Varthur Prakash ಸ್ನೇಹಿತೆ ಸೋಗಲ್ಲಿ ಉದ್ಯಮಿಗೆ ಕನ್ನ ಹಾಕದಂತಹ ಆರೋಪಿ ಶ್ವೇತಾಳನ್ನ ಅರೆಸ್ಟ್ ಮಾಡಿ ವಿಚಾರಣೆ ಮಾಡಲಾಗ್ತಾ ಇದೆ. ಆರೋಪಿ ಶ್ವೇತಾ ಮೊಬೈಲ್ನ ಕಾಂಟ್ಯಾಕ್ಟ್ ಸೀಕ್ರೆಟ್ ಈಗ ಬಯಲಾಗ್ತಾ ಇದೆ. ಕೋಲಾರದ ರಾಜಕಾರಣಿಗಳು, ಉದ್ಯಮಿಗಳ ಹೆಸರು ಆಕೆಯ ಕಾಂಟ್ಯಾಕ್ಟ್ ಲಿಸ್ಟ್ ಅಲ್ಲಿ ಸೇವ್ ಆಗಿದೆ. ಹಿಂದೆಯೂ ಸಹ ಜ್ಯುವೆಲರಿ ಮಾಲೀಕರಿಗೆ ವಂಚಿಸಿದ್ಲು ಈಕೆ. 20ಕ್ಕೂ ಹೆಚ್ಚು ಉದ್ಯಮಿಗಳಿಗೆ ವಂಚಿಸೋದಕ್ಕೆ ಶ್ವೇತಾ ಸ್ಕೆಚ್ ಹಾಕಿದ್ಲು. ವಿಚಿತ್ರವಾಗಿ ರಾಜಕಾರಣಿಗಳ ಹೆಸರನ್ನ ಸೇವ್ ಮಾಡಿದಾಳೆ. ಮೈಸೂರ್ ಪಾಕ್, ರಸಗುಲ್ಲಾ ಅಂತ ಕಾಂಟ್ಯಾಕ್ಟ್ ನಂಬರ್ ಅನ್ನ ಸೇವ್ ಮಾಡ್ಕೊಂಡಿದ್ದಾಳೆ ಶ್ವೇತಾ. ವಿಚಾರಣೆಗೆ ಬರೋದಕ್ಕೆ ಹೀಗಾಗಿ ವರ್ತೂರ್ ಪ್ರಕಾಶ್ಗೂ ಸಹ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ವರ್ತೂರ್ ಪ್ರಕಾಶ್ಗೂ ಹಾಗಾದ್ರೆ ಕಂಟಕವಾಗತ್ತಾ ಈ ಶ್ವೇತಾಳ ಪರಿಚಯ? varthur prakash ಗೊತ್ತು ಅಂತ ಶ್ವೇತಾ ಗೌಡ ಹೇಳ್ಕೊಂಡಿದ್ದಾಳೆ. ಚಿನ್ನ ಖರೀದಿಗೂ ನನಗೂ ಸಂಬಂಧ ಇಲ್ಲ ಅಂತ ವರ್ತೂರ್ ಅವ್ರು ಹೇಳ್ತಾ ಇದ್ದಾರೆ. ವರ್ತೂರ್ ನಿವಾಸಕ್ಕೆ ಚಿನ್ನ ತರಿಸಿದ್ದ ಆರೋಪಿ ಶ್ವೇತಾ ಗೌಡ. ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸರಿಂದ ಈಗ ತನಿಖೆ ಮುಂದುವರೆದಿದೆ. ತನಿಖೆ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳು ಗೊತ್ತಾಗ್ತಾ ಇದೆ. ಶ್ವೇತಾ ಫೋನ್ನಲ್ಲಿ ಕೋಲಾರ ರಾಜಕಾರಣಿಗಳು ಹಾಗೆ ಉದ್ಯಮಿಗಳ ಹೆಸರು ಸಹ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ಉದ್ಯಮಿಗೆ ಕನ್ನ ಹಾಕಿದಂತ ಆರೋಪಿ ಶ್ವೇತಾ ಕಾಂಟ್ಯಾಕ್ಟ್ ಲಿಸ್ಟ್ ಅಲ್ಲಿ ಕೋಲಾರದ ರಾಜಕಾರಣಿಗಳು ಹಾಗೆ ಉದ್ಯಮಿಗಳ ಹೆಸರಿದೆಯಂತೆ. ಈಗ ಯಾವೆಲ್ಲ ವಿಚಾರಗಳು ಬಟಾಬೈಲಾಗಿದೆ, ಯಾರಿಗೆಲ್ಲ ಸಂಕಷ್ಟ ತಂದಿಡುವಂತಹ ಸಾಧ್ಯತೆ ಇದೆ ಈ ಪ್ರಕರಣ?
ಖಂಡಿತ ಪ್ರಗತಿ, ಏನು ಬೆಂಗಳೂರಿನ ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. varthur prakash ಸ್ನೇಹಿತೆ ಸೋಗಿನಲ್ಲಿ ಚಿನ್ನದ ಉದ್ಯಮಿಗೆ ವಂಚನೆ ಮಾಡಿದ್ಲು. ಶ್ವೇತಾ ಗೌಡನ್ನ ಬಂಧಿಸಿ ಆಕೆಯನ್ನ ವಿಚಾರಣೆ ಮಾಡೋ ಸಂದರ್ಭದಲ್ಲಿ ಆಕೆಯ ಮೊಬೈಲ್ ಅನ್ನ ತೆಗೆದುಕೊಂಡಿರ್ತಕ್ಕಂಥದ್ದು. ಕೆಲವು ಕೋಲಾರದ ಖ್ಯಾತ ರಾಜಕಾರಣಿಗಳು, ಉದ್ಯಮಿಗಳ ಹೆಸರು ಕೂಡ ಸಾಕಷ್ಟು ಪತ್ತೆಯಾಗಿರ್ತಕ್ಕಂಥದ್ದು. ಆಕೆಯ ಮೊಬೈಲ್ ಅನ್ನ ಪರಿಶೀಲಿಸಿದಾಗ ಆ ಯಲಹಂಕದಲ್ಲಿ ಜ್ಯುವೆಲರಿ ಶಾಪ್ ಮಾಲೀಕನಿಗೆ ಇದೇ ರೀತಿ ವಂಚಿಸಿರೋದು ಗೊತ್ತಾಗಿದೆ. ಅಲ್ಲದೆ 20ಕ್ಕೂ ಹೆಚ್ಚು ಮಂದಿಗೆ ಚಿನ್ನದ ಉದ್ಯಮಿಗಳಿಗೆ ವಂಚನೆ ಮಾಡ್ಲಿಕ್ಕೆ ಪ್ಲಾನ್ ಮಾಡಿದ್ದ ಬಗ್ಗೆ ಸಹ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. ರಾಜಕಾರಣಿಗಳು, ಉದ್ಯಮಿಗಳು ನಂಬರ್ಗಳನ್ನ ಮೈಸೂರ್ ಪಾಕು, ರಸಗುಲ್ಲ ಅಂತ ಎಲ್ಲ ಸಿಹಿ ತಿನಿಸುಗಳ ಹೆಸರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಅನ್ನ ಸೇವ್ ಮಾಡಿರೋದು ಗೊತ್ತಾಗಿದೆ. ಸದ್ಯ varthur prakash ಏನಿದ್ದಾರೆ ಮಾಜಿ ಸಚಿವ, ಅವರ ಮನೆ ಕೆಲಸದವರ ಜೊತೆ ಆರೋಪಿ ನಿಕಟ ಸಂಪರ್ಕ ಹೊಂದಿದ್ದು ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ವಿಚಾರಣೆಗೆ ಹಾಜರಾಗುವಂತೆ ವರ್ತೂರ್ ಪ್ರಕಾಶ್ಗೆ ಈಗಾಗಲೇ ನೋಟಿಸ್ ಅನ್ನ ಕಮಿಷನರ್ ಸ್ಟ್ರೀಟ್ ಪೊಲೀಸರು ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ವರ್ತೂರ್ ಪ್ರಕಾಶ್ಗೂ ಸಹ ಸಂಕಷ್ಟ ಎದುರಾಗೋ ಸಾಧ್ಯತೆ ಇರ್ತಕ್ಕಂಥದ್ದು.
Okay,
ಶ್ವೇತಾಳ ಸಾಕಷ್ಟು ಬಣ್ಣ ಬಯಲಾಗ್ತಾ ಇರ್ತಕ್ಕಂಥದ್ದು. ಚಿನ್ನ ಖರೀದಿಗೂ ಸಹ ನನ್ಗೂ ಸಂಬಂಧ ಇಲ್ಲ ಅಂತ ಹೇಳಿ varthur prakash ಹೇಳ್ತಾ ಇದ್ದಾರೆ. ಆದ್ರೆ ಸಮಾಜ ಸೇವಕಿ ಹೆಸರಲ್ಲಿ ಈಕೆ ಸಾಕಷ್ಟು ಮಂದಿಗೆ ವಂಚನೆ ಮಾಡಿರ್ತಕ್ಕಂಥದ್ದು. ಅಲ್ಲದೆ ಅವರ ಫೋಟೋಗಳನ್ನ ಜೊತೆಗೆ ಇಟ್ಕೊಂಡು ಸಾಕಷ್ಟು ಜನರಿಗೆ ವಂಚನೆ ಮಾಡಿದ್ದಾರೆ.
okay,
ಫೋಟೋಗಳನ್ನ ತೋರಿಸಿ ಆಪ್ತೆ ಅಂತ ಹೇಳ್ಕೊಂಡು ರಾಜಕಾರಣಿಗಳ ಹೆಸರು ಹೇಳ್ಕೊಂಡು ಈಕೆ ವಂಚನೆ ಮಾಡಿರೋದು ಗೊತ್ತಾಗಿದೆ. ಈಗ ಬಂಧಿಸಿ ಇನ್ನೂ ಸಹ ವಿಚಾರಣೆಯನ್ನ ನಡೆಸ್ತಾ ಇರ್ತಕ್ಕಂಥದ್ದು ಪ್ರಗತಿ.
thank you Kiran ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಆರೋಪಿ ಶ್ವೇತಾ ಮೊಬೈಲ್ನ ಕಾಂಟ್ಯಾಕ್ಟ್ ಸೀಕ್ರೆಟ್ ಈಗ ಬಯಲಾಗ್ತಾ ಇದೆ.
ಕೋಲಾರದ ರಾಜಕಾರಣಿಗಳು, ಉದ್ಯಮಿಗಳ ಹೆಸರು ಆಕೆಯ ಕಾಂಟ್ಯಾಕ್ಟ್ ಲಿಸ್ಟ್ ಅಲ್ಲಿ ಸೇವ್ ಆಗಿದೆ. ಹಿಂದೆಯೂ ಸಹ ಜ್ಯುವೆಲರಿ ಮಾಲೀಕರಿಗೆ ವಂಚಿಸಿದ್ಲು ಈಕೆ. 20ಕ್ಕೂ ಹೆಚ್ಚು ಉದ್ಯಮಿಗಳಿಗೆ ವಂಚಿಸೋದಕ್ಕೆ ಶ್ವೇತಾ ಸ್ಕೆಚ್ ಹಾಕಿದ್ಲು. ವಿಚಿತ್ರವಾಗಿ ರಾಜಕಾರಣಿಗಳ ಹೆಸರನ್ನ ಸೇವ್ ಮಾಡಿದಾಳೆ. ಮೈಸೂರ್ ಪಾಕ್, ರಸಗುಲ್ಲಾ ಅಂತ ಕಾಂಟ್ಯಾಕ್ಟ್ ನಂಬರ್ ಅನ್ನ ಸೇವ್ ಮಾಡ್ಕೊಂಡಿದ್ದಾಳೆ ಶ್ವೇತಾ. ವಿಚಾರಣೆಗೆ ಬರೋದಕ್ಕೆ ಹೀಗಾಗಿ ವರ್ತೂರ್ ಪ್ರಕಾಶ್ಗೂ ಸಹ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ವರ್ತೂರ್ ಪ್ರಕಾಶ್ಗೂ ಹಾಗಾದ್ರೆ ಕಂಟಕವಾಗುತ್ತಾ ಈ ಶ್ವೇತಾಳ ಪರಿಚಯ? varthur prakash ಗೊತ್ತು ಅಂತ ಶ್ವೇತಾ ಗೌಡ ಹೇಳ್ಕೊಂಡಿದ್ದಾಳೆ. ಚಿನ್ನ ಖರೀದಿಗೂ ನನಗೂ ಸಂಬಂಧ ಇಲ್ಲ ಅಂತ ವರ್ತೂರ್ ಅವ್ರು ಹೇಳ್ತಾ ಇದ್ದಾರೆ. ವರ್ತೂರ್ ನಿವಾಸಕ್ಕೆ ಚಿನ್ನ ತರಿಸಿದ್ದ ಆರೋಪಿ ಶ್ವೇತಾ ಗೌಡ. ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸರಿಂದ ಈಗ ತನಿಖೆ ಮುಂದುವರೆದಿದೆ. ತನಿಖೆ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳು ಗೊತ್ತಾಗ್ತಾ ಇದೆ. ಶ್ವೇತಾ ಫೋನ್ನಲ್ಲಿ ಕೋಲಾರ ರಾಜಕಾರಣಿಗಳು ಹಾಗೆ ಉದ್ಯಮಿಗಳ ಹೆಸರು ಸಹ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ಉದ್ಯಮಿಗೆ ಕನ್ನ ಹಾಕಿದಂತ ಆರೋಪಿ ಶ್ವೇತಾ ಕಾಂಟ್ಯಾಕ್ಟ್ ಲಿಸ್ಟ್ ಅಲ್ಲಿ ಕೋಲಾರದ ರಾಜಕಾರಣಿಗಳು ಹಾಗೆ ಉದ್ಯಮಿಗಳ ಹೆಸರಿದೆಯಂತೆ. ಈಗ ಯಾವೆಲ್ಲ ವಿಚಾರಗಳು ಬಟಾಬೈಲಾಗಿದೆ, ಯಾರಿಗೆಲ್ಲ ಸಂಕಷ್ಟ ತಂದಿಡುವಂತಹ ಸಾಧ್ಯತೆ ಇದೆ ಈ ಪ್ರಕರಣ?
ಖಂಡಿತ ಪ್ರಗತಿ, ಏನು ಬೆಂಗಳೂರಿನ ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. varthur prakash ಸ್ನೇಹಿತೆ ಸೋಗಿನಲ್ಲಿ ಚಿನ್ನದ ಉದ್ಯಮಿಗೆ ವಂಚನೆ ಮಾಡಿದ್ಲು. ಶ್ವೇತಾ ಗೌಡನ್ನ ಬಂಧಿಸಿ ಆಕೆಯನ್ನ ವಿಚಾರಣೆ ಮಾಡೋ ಸಂದರ್ಭದಲ್ಲಿ ಆಕೆಯ ಮೊಬೈಲ್ ಅನ್ನ ತೆಗೆದುಕೊಂಡಿರ್ತಕ್ಕಂಥದ್ದು. ಕೆಲವು ಕೋಲಾರದ ಖ್ಯಾತ ರಾಜಕಾರಣಿಗಳು, ಉದ್ಯಮಿಗಳ ಹೆಸರು ಕೂಡ ಸಾಕಷ್ಟು ಪತ್ತೆಯಾಗಿರ್ತಕ್ಕಂಥದ್ದು. ಆಕೆಯ ಮೊಬೈಲ್ ಅನ್ನ ಪರಿಶೀಲಿಸಿದಾಗ ಆ ಯಲಹಂಕದಲ್ಲಿ ಜ್ಯುವೆಲರಿ ಶಾಪ್ ಮಾಲೀಕನಿಗೆ ಇದೇ ರೀತಿ ವಂಚಿಸಿರೋದು ಗೊತ್ತಾಗಿದೆ. ಅಲ್ಲದೆ 20ಕ್ಕೂ ಹೆಚ್ಚು ಮಂದಿಗೆ ಚಿನ್ನದ ಉದ್ಯಮಿಗಳಿಗೆ ವಂಚನೆ ಮಾಡ್ಲಿಕ್ಕೆ ಪ್ಲಾನ್ ಮಾಡಿದ್ದ ಬಗ್ಗೆ ಸಹ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. ರಾಜಕಾರಣಿಗಳು, ಉದ್ಯಮಿಗಳು ನಂಬರ್ಗಳನ್ನ ಮೈಸೂರ್ ಪಾಕು, ರಸಗುಲ್ಲ ಅಂತ ಎಲ್ಲ ಸಿಹಿ ತಿನಿಸುಗಳ ಹೆಸರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಅನ್ನ ಸೇವ್ ಮಾಡಿರೋದು ಗೊತ್ತಾಗಿದೆ. ಸದ್ಯ varthur prakash ಏನಿದ್ದಾರೆ ಮಾಜಿ ಸಚಿವ, ಅವರ ಮನೆ ಕೆಲಸದವರ ಜೊತೆ ಆರೋಪಿ ನಿಕಟ ಸಂಪರ್ಕ ಹೊಂದಿದ್ದು ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ವಿಚಾರಣೆಗೆ ಹಾಜರಾಗುವಂತೆ ವರ್ತೂರ್ ಪ್ರಕಾಶ್ಗೆ ಈಗಾಗಲೇ ನೋಟಿಸ್ ಅನ್ನ ಕಮಿಷನರ್ ಸ್ಟ್ರೀಟ್ ಪೊಲೀಸರು ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ವರ್ತೂರ್ ಪ್ರಕಾಶ್ಗೂ ಸಹ ಸಂಕಷ್ಟ ಎದುರಾಗೋ ಸಾಧ್ಯತೆ ಇರ್ತಕ್ಕಂಥದ್ದು.
Okay
ಶ್ವೇತಾಳ ಸಾಕಷ್ಟು ಬಣ್ಣ ಬಯಲಾಗ್ತಾ ಇರ್ತಕ್ಕಂಥದ್ದು. ಚಿನ್ನ ಖರೀದಿಗೂ ಸಹ ನನ್ಗೂ ಸಂಬಂಧ ಇಲ್ಲ ಅಂತ ಹೇಳಿ varthur prakash ಹೇಳ್ತಾ ಇದ್ದಾರೆ. ಆದ್ರೆ ಸಮಾಜ ಸೇವಕಿ ಹೆಸರಲ್ಲಿ ಈಕೆ ಸಾಕಷ್ಟು ಮಂದಿಗೆ ವಂಚನೆ ಮಾಡಿರ್ತಕ್ಕಂಥದ್ದು. ಅಲ್ಲದೆ ಅವರ ಫೋಟೋಗಳನ್ನ ಜೊತೆಗೆ ಇಟ್ಕೊಂಡು ಸಾಕಷ್ಟು ಜನರಿಗೆ ವಂಚನೆ ಮಾಡಿದ್ದಾರೆ.
okay
ಫೋಟೋಗಳನ್ನ ತೋರಿಸಿ ಆಪ್ತೆ ಅಂತ ಹೇಳ್ಕೊಂಡು ರಾಜಕಾರಣಿಗಳ ಹೆಸರು ಹೇಳ್ಕೊಂಡು ಈಕೆ ವಂಚನೆ ಮಾಡಿರೋದು ಗೊತ್ತಾಗಿದೆ. ಈಗ ಬಂಧಿಸಿ ಇನ್ನೂ ಸಹ ವಿಚಾರಣೆಯನ್ನ ನಡೆಸ್ತಾ ಇರ್ತಕ್ಕಂಥದ್ದು ಪ್ರಗತಿ.
thank you Kiran ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಆರೋಪಿ ಶ್ವೇತಾ ಮೊಬೈಲ್ನ ಕಾಂಟ್ಯಾಕ್ಟ್ ಸೀಕ್ರೆಟ್ ಈಗ ಬಯಲಾಗ್ತಾ ಇದೆ. ಕೋಲಾರದ ರಾಜಕಾರಣಿಗಳು, ಉದ್ಯಮಿಗಳ ಹೆಸರು ಆಕೆಯ ಕಾಂಟ್ಯಾಕ್ಟ್ ಲಿಸ್ಟ್ ಅಲ್ಲಿ ಸೇವ್ ಆಗಿದೆ. ಹಿಂದೆಯೂ ಸಹ ಜ್ಯುವೆಲರಿ ಮಾಲೀಕರಿಗೆ ವಂಚಿಸಿದ್ಲು ಈಕೆ.
20ಕ್ಕೂ ಹೆಚ್ಚು ಉದ್ಯಮಿಗಳಿಗೆ ವಂಚಿಸೋದಕ್ಕೆ ಶ್ವೇತಾ ಸ್ಕೆಚ್ ಹಾಕಿದ್ಲು. ವಿಚಿತ್ರವಾಗಿ ರಾಜಕಾರಣಿಗಳ ಹೆಸರನ್ನ ಸೇವ್ ಮಾಡಿದಾಳೆ. ಮೈಸೂರ್ ಪಾಕ್, ರಸಗುಲ್ಲ ಅಂತ ಕಾಂಟ್ಯಾಕ್ಟ್ ನಂಬರ್ ಅನ್ನ ಸೇವ್ ಮಾಡ್ಕೊಂಡಿದ್ದಾಳೆ ಶ್ವೇತಾ. ವಿಚಾರಣೆಗೆ ಬರೋದಕ್ಕೆ ಹೀಗಾಗಿ ವರ್ತೂರ್ ಪ್ರಕಾಶ್ಗೂ ಸಹ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ವರ್ತೂರ್ ಪ್ರಕಾಶ್ಗೂ ಹಾಗಾದ್ರೆ ಕಂಟಕವಾಗುತ್ತಾ ಈ ಶ್ವೇತಾಳ ಪರಿಚಯ? varthur prakash ಗೊತ್ತು ಅಂತ ಶ್ವೇತಾ ಗೌಡ ಹೇಳ್ಕೊಂಡಿದ್ದಾಳೆ. ಚಿನ್ನ ಖರೀದಿಗೂ ನನಗೂ ಸಂಬಂಧ ಇಲ್ಲ ಅಂತ ವರ್ತೂರ್ ಅವ್ರು ಹೇಳ್ತಾ ಇದ್ದಾರೆ. ವರ್ತೂರ್ ನಿವಾಸಕ್ಕೆ ಚಿನ್ನ ತರಿಸಿದ್ದ ಆರೋಪಿ ಶ್ವೇತಾ ಗೌಡ. ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸರಿಂದ ಈಗ ತನಿಖೆ ಮುಂದುವರೆದಿದೆ. ತನಿಖೆ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳು ಗೊತ್ತಾಗ್ತಾ ಇದೆ. ಶ್ವೇತಾ ಫೋನ್ನಲ್ಲಿ ಕೋಲಾರ ರಾಜಕಾರಣಿಗಳು ಹಾಗೆ ಉದ್ಯಮಿಗಳ ಹೆಸರು ಸಹ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ಉದ್ಯಮಿಗೆ ಕನ್ನ ಹಾಕಿದಂತ ಆರೋಪಿ ಶ್ವೇತಾ ಕಾಂಟ್ಯಾಕ್ಟ್ ಲಿಸ್ಟ್ ಅಲ್ಲಿ ಕೋಲಾರದ ರಾಜಕಾರಣಿಗಳು ಹಾಗೆ ಉದ್ಯಮಿಗಳ ಹೆಸರಿದೆಯಂತೆ. ಈಗ ಯಾವೆಲ್ಲ ವಿಚಾರಗಳು ಬಟಾಬೈಲಾಗಿದೆ, ಯಾರಿಗೆಲ್ಲ ಸಂಕಷ್ಟ ತಂದಿಡುವಂತಹ ಸಾಧ್ಯತೆ ಇದೆ ಈ ಪ್ರಕರಣ?
ಖಂಡಿತ ಪ್ರಗತಿ, ಏನು ಬೆಂಗಳೂರಿನ ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. varthur prakash ಸ್ನೇಹಿತೆ ಸೋಗಿನಲ್ಲಿ ಚಿನ್ನದ ಉದ್ಯಮಿಗೆ ವಂಚನೆ ಮಾಡಿದ್ಲು. ಶ್ವೇತಾ ಗೌಡನ್ನ ಬಂಧಿಸಿ ಆಕೆಯನ್ನ ವಿಚಾರಣೆ ಮಾಡೋ ಸಂದರ್ಭದಲ್ಲಿ ಆಕೆಯ ಮೊಬೈಲ್ ಅನ್ನ ತೆಗೆದುಕೊಂಡಿರ್ತಕ್ಕಂಥದ್ದು. ಕೆಲವು ಕೋಲಾರದ ಖ್ಯಾತ ರಾಜಕಾರಣಿಗಳು, ಉದ್ಯಮಿಗಳ ಹೆಸರು ಕೂಡ ಸಾಕಷ್ಟು ಪತ್ತೆಯಾಗಿರ್ತಕ್ಕಂಥದ್ದು. ಆಕೆಯ ಮೊಬೈಲ್ ಅನ್ನ ಪರಿಶೀಲಿಸಿದಾಗ ಆ ಯಲಹಂಕದಲ್ಲಿ ಜ್ಯುವೆಲರಿ ಶಾಪ್ ಮಾಲೀಕನಿಗೆ ಇದೇ ರೀತಿ ವಂಚಿಸಿರೋದು ಗೊತ್ತಾಗಿದೆ. ಅಲ್ಲದೆ 20ಕ್ಕೂ ಹೆಚ್ಚು ಮಂದಿಗೆ ಚಿನ್ನದ ಉದ್ಯಮಿಗಳಿಗೆ ವಂಚನೆ ಮಾಡ್ಲಿಕ್ಕೆ ಪ್ಲಾನ್ ಮಾಡಿದ್ದ ಬಗ್ಗೆ ಸಹ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. ರಾಜಕಾರಣಿಗಳು, ಉದ್ಯಮಿಗಳು ನಂಬರ್ಗಳನ್ನ ಮೈಸೂರ್ ಪಾಕು, ರಸಗುಲ್ಲ ಅಂತ ಎಲ್ಲ ಸಿಹಿ ತಿನಿಸುಗಳ ಹೆಸರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಅನ್ನ ಸೇವ್ ಮಾಡಿರೋದು ಗೊತ್ತಾಗಿದೆ. ಸದ್ಯ varthur prakash ಏನಿದ್ದಾರೆ ಮಾಜಿ ಸಚಿವ, ಅವರ ಮನೆ ಕೆಲಸದವರ ಜೊತೆ ಆರೋಪಿ ನಿಕಟ ಸಂಪರ್ಕ ಹೊಂದಿದ್ದು ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ವಿಚಾರಣೆಗೆ ಹಾಜರಾಗುವಂತೆ ವರ್ತೂರ್ ಪ್ರಕಾಶ್ಗೆ ಈಗಾಗಲೇ ನೋಟಿಸ್ ಅನ್ನ ಕಮಿಷನರ್ ಸ್ಟ್ರೀಟ್ ಪೊಲೀಸರು ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ವರ್ತೂರ್ ಪ್ರಕಾಶ್ಗೂ ಸಹ ಸಂಕಷ್ಟ ಎದುರಾಗೋ ಸಾಧ್ಯತೆ ಇರ್ತಕ್ಕಂಥದ್ದು.
Okay,
ಶ್ವೇತಾಳ ಸಾಕಷ್ಟು ಬಣ್ಣ ಬಯಲಾಗ್ತಾ ಇರ್ತಕ್ಕಂಥದ್ದು. ಚಿನ್ನ ಖರೀದಿಗೂ ಸಹ ನನ್ಗೂ ಸಂಬಂಧ ಇಲ್ಲ ಅಂತ ಹೇಳಿ varthur prakash ಹೇಳ್ತಾ ಇದ್ದಾರೆ. ಆದ್ರೆ ಸಮಾಜ ಸೇವಕಿ ಹೆಸರಲ್ಲಿ ಈಕೆ ಸಾಕಷ್ಟು ಮಂದಿಗೆ ವಂಚನೆ ಮಾಡಿರ್ತಕ್ಕಂಥದ್ದು. ಅಲ್ಲದೆ ಅವರ ಫೋಟೋಗಳನ್ನ ಜೊತೆಗೆ ಇಟ್ಕೊಂಡು ಸಾಕಷ್ಟು ಜನರಿಗೆ ವಂಚನೆ ಮಾಡಿದ್ದಾರೆ.
okay,
ಫೋಟೋಗಳನ್ನ ತೋರಿಸಿ ಆಪ್ತೆ ಅಂತ ಹೇಳ್ಕೊಂಡು ರಾಜಕಾರಣಿಗಳ ಹೆಸರು ಹೇಳ್ಕೊಂಡು ಈಕೆ ವಂಚನೆ ಮಾಡಿರೋದು ಗೊತ್ತಾಗಿದೆ. ಈಗ ಬಂಧಿಸಿ ಇನ್ನೂ ಸಹ ವಿಚಾರಣೆಯನ್ನ ನಡೆಸ್ತಾ ಇರ್ತಕ್ಕಂಥದ್ದು ಪ್ರಗತಿ.
Thank you Kiran ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.